ఆ సూర్య ప్రకాశమాన ప్రజ్వలస్త అంత బయస్ నిమ్ ప్రజ్వలనూ అస్తే నిమ్ సూర్యజే ఈ హాసన్ జిల్ రుణ తీసన బయస్తీ ఇవత్ అధికారి విరోధి నమ్మ కార్యకర్త యీతి తొందర కొత నోడ్తీ నా ಯಾವುದು ಶಾಶ್ವತ ಅಲ್ಲ ಯಾವ ಸರ್ಕಾರನು ಶಾಶ್ವತ ಅಲ್ಲ ಒಂದ್ ಹೇಳಕ್ ಇಷ್ಟಪಡ್ತೀನಿ ನಾನು ನನ್ನಿಂದ ಮಾಡಿತ್ತು ನನ್ನಿಂದ ಅಂತ ಇವತ್ತು ಹೇಳ್ದವರು ಹೋಗಿ ಹೋಗ್ ಕೋಪನ್ನಿ ಸ್ವಾಮಿ ಏನೇನಾಗಿದೆ ಎಂತೆ ಆಗಿದೆ ಏನೇನಾಗಿದೆ ಅಂತ ಗೊತ್ತಾಗುತ್ತೆ ಅವ್ರ ಪರಿಸ್ಥಿತಿ ನಾವು ಒಳ್ಳೆ ಕೆಲಸ ಮಾಡುವಂಥದ್ದು ಒಂದೇ ಅಷ್ಟೇ ಈ ಭೂಮಿ ಮೇಲೆ ಯಾವುದೇ ಈ ದ್ವೇಷದ ರಾಜಕಾರಣ ಆಗ್ಬೋದು ಅಥವಾ ಏನಿವತ್ತು ನೀವು ರಾಜಕಾರ ಇವತ್ತು ನಿಮ್ಗೆ ನೂರ್ ಮೂವತ್ತೈದು ಸೀಟ್ ಕೊಟ್ಟಿರೋದು ಜನಕ್ಕೆ ಅಭಿವೃದ್ಧಿ ಕೆಲಸ ಮಾಡ್ಲಿ ಅಂತ ಜನಕ್ಕೆ ಒಳ್ಳೇದ್ ಮಾಡ್ಲಿ ಅಂತ ಅದನ್ ಬಿಟ್ಬಿಟ್ಟು ದಿನ ಬೆಳಗಾದ್ರೆ ರೇವಣ ಸಾಹೇಬ್ರ ನೆಂಗ್ ತುಣಿಯೋದು ದೇವ್ರ ಕುಟುಂಬ ನಂಗೆ ಮುಗಿಸೋದು ಬರೀ ಇದೇ ಆಗೋಯ್ತು ಎಷ್ಟು ತಿಂಗಳಾಯ್ತು ಸರ್ಕಾರ ಬಂದಿ ಎಷ್ಟು ದಿನ ಆಯ್ತು ಸರ್ಕಾರ ಬಂದಿ ಯಾವ ರೈತರಿಗೆ ಅನುಕೂಲ ಆಗ್ತಾ ಇದೆ ಇವತ್ತು ಕಡಗೂಲಿ ನೋಡಿದ್ರೆ ಸಾವಿರದ ಆರ್ನೂರು ಸಾವಿರದ ಏಳ್ನೂರು ನಮ್ಮ ಎಲ್ಲ ಕಬ್ಬು ಬೆಳೆಗಾರರು ಇವತ್ತು ಒಂದ್ ರೂಪಾಯಿ ಕೈ ಸಿಗ್ತಾ ಇಲ್ಲ ಏನು ಬೆಳೆ ಬೆಳೆಯೋಕ್ಕೆ ಆಗ್ತಾರೋ ಮನ್ನ ಆಗ್ತಾ ಇದೆ ಮುಂದಿನ ದಿನಗಳಲ್ಲಿ ರೇವಣ್ಣ ಸಾಹೇಬರು ಕೂಡ ಹಾಗೂ ಬಾಲಕೃಷ್ಣ ಅವರು ಕೂಡ ಇಬ್ಬರು ಕೂಡ ಚರ್ಚೆ ಮಾಡಿದ್ದಾರೆ ಏನು ಒಂದು ಈ ಶುಗರ್ ಫ್ಯಾಕ್ಟ್ರಿ ವಿಷ ಆಗಬಹುದು ಅಥವಾ ನಮ್ಮ ಕಬ್ಬು ಬೆಳೆಗಾರರಿಗೆ ತೊಂದರೆ ಆಗ್ತಾ ಇದೆ ಇವತ್ತು ನಮ್ಮ ಜನಸಾಮಾನ್ಯರ ರೈತರಿಗೆ ಆ ಒಂದು ಒಂದು ಮೀಟಿಂಗ್ ಮಾಡಬೇಕು ಎಲ್ಲ ನಮ್ಮ ಹಳ್ಳಿಗಳನ್ನು ರೈತರು ಸೇರಿಸಿ ಒಂದು ಪರಿಹಾರ ತರಬೇಕು ಅನ್ನೋದು ಒಂದು ಅವರ ಉದ್ದೇಶ ಆಗಿದೆ ಸಉದ್ದೇಶ ಆಗಿದೆ ನೀವೆಲ್ಲರೂ ಅವತ್ತಿನ ದಿನ ಹೆಚ್ಚಿನ ಸೇರಬೇಕು ಆ ಸೇರಿದಂತ ಕಾರ್ಯಕ್ರಮಕ್ಕೆ ನಿಮ್ಗೆ ಒಂದು ಒಳ್ಳೆ ಒಳ್ಳೆ ಒಂದು ತೀರ್ಮಾನವನ್ನು ಮನೆ ರೇವಣ್ಣ ಸಾಹೇಬರು ಮತ್ತೆ ಬಾಲಕೃಷ್ಣ ಅವರು ಇಬ್ಬರು ಸೇರಿ ತಗೊಳ್ತಾರೆ ಅಂತ ಹೇಳ್ತಾ ಇವತ್ ಯಾವುದು ಶಾಶ್ವತ ಅಲ್ಲ ಇವತ್ತು ಅದಕ್ಕೆ ನಾನು ಹೇಳಕ್ ಬಯಸ್ತೀನಿ ಯಾರೇ ಪೊಲೀಸ್ ಅವರಾಗ್ಲಿ ಅಥವಾ ಯಾವುದೇ ಅಧಿಕಾರಿಗಳಾಗ್ಲಿ ಸ್ವಲ್ಪ ನ್ಯೂಟ್ರಲ್ ಮನೋಭಾವನೆ ಇಟ್ಕೊಂಡು ನೋಡಿ ಸ್ವಾಮಿ ನಾನು ಒಂಬತ್ತು ಹತ್ತು ವರ್ಷ ಆಯ್ತು ಇವತ್ತು ರಾಜಕಾರಣಕ್ಕೆ ಬಂದು ನಾನು ಯಾರೊಬ್ರು ಕಾಂಗ್ರೆಸ್ ಅವ್ರನ್ನ ಗೋಳಿಕೋಬೇಕು ಜೈಲ್ಗೆ ಹಾಕ್ಸ್ಬೇಕು ಅಥವಾ ಕೇಸ್ ಮಾಡಿಸ್ಬೇಕು ಈ ಈ ಸಂಪ್ರದಾಯ ನಾನು ಮಾಡಿಲ್ಲ ನಾನು ಹೇಳೋದಿಷ್ಟೇ ಯಾವ ಸರ್ಕಾರನು ಶಾಶ್ವತ ಅಲ್ಲ ಯಾವ ವ್ಯವಸ್ಥೆನೂ ಶಾಶ್ವತ ಅಲ್ಲ ದಯಮಾಡಿ ಎಲ್ಲರಿಗೂ ನ್ಯೂಟ್ರಲ್ ಆಗಿ ಒಂದೇ ಒಂದು ಮನೋಭಾವ ಇಟ್ಕೊಂಡು ಅಧಿಕಾರಿಗಳು ಕೆಲಸ ಮಾಡಬೇಕು ಇನ್ನು ಹೆಚ್ಚಾಗಿ ಮಾತಾಡೋಕೆ ಇಷ್ಟಪಡಲ್ಲ